ವಿಶ್ವ ಮಧುಮೇಹ ದಿನದ ಅಂಗವಾಗಿ ಉಚಿತ ಶುಗರ್ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿದ್ದು, ಮಧುಮೇಹ ಮತ್ತು ಯೋಗಕ್ಷೇಮ ಜೀವನ ಶೈಲಿ ಕ್ರಮದ ಮೂಲಕ ನಿಯಂತ್ರಿಸಬಹುದು ಎಂದು ಸಹ್ಯಾದ್ರಿ ಕ್ಲಿನಿಕ್ ಮತ್ತು ಡಯಾಬಿಟಿಸ್ ಸೆಂಟರ್ನ ವೈದ್ಯಾಧಿಕಾರಿ ಡಾಕ್ಟರ್ ಸಮರ್ಥ್ ಸೋಮನಾಥ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿ, ವಿಶ್ವ ಮಧುಮೇಹ ದಿನಾಚರಣೆಯ ಅಂಗವಾಗಿ ನವೆಂಬರ್ 14 ಶುಕ್ರವಾರ ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 12:30ರವರೆಗೆ ಪಾರ್ಕ್ ರಸ್ತೆ ಬಳಿ ಇರುವ ಸಹ್ಯಾದ್ರಿ ಕ್ಲಿನಿಕ್ ಮತ್ತು ಡಯಾಬಿಟಿಸ್ ಸೆಂಟರ್ನಲ್ಲಿ ಉಚಿತ ಮಧುಮೇಹ ತಪಾಸಣೆ ಮತ್ತು ಜಾಗೃತಿ ಶಿಬಿರವನ್ನು ಆಯೋಜಿಸಲಾಗಿದೆ. ಮಧುಮೇಹ ಒಂದು ಜೀವಿತಾವಧಿ ಕಾಯಿಲೆಯಾಗಿದ್ದರೂ ಸರಿಯಾದ ಜೀವನ ಶೈಲಿ, ಆಹಾರ ನಿಯಂತ್ರಣ ಮತ್ತು ಸಮಯಕ್ಕೆ ಸರಿಯಾದ ವೈದ್ಯಕೀಯ ಸಲಹೆಯಿಂದ ಅದನ್ನು ಸಂಪೂರ್ಣವಾಗಿ ನಿಯಂತ್ರಿಸಬಹುದು. ಭಯಕ್ಕಿಂತ ಜಾಗೃತಿ ಮತ್ತು ಪರಿಶೀಲನೆ ಮುಖ್ಯ ಎಂದರು. ಈ ಶಿಬಿರವನ್ನು ರೋಟರಿ ಕ್ಲಬ್ ಆಫ್ ಹಾಸನ ಮತ್ತು ಸಹ್ಯಾದ್ರಿ ಕ್ಲಿನಿಕ್ ಅವರ ಸಂಯುಕ್ತಾಶ್ರಯದಲ್ಲಿ ನಡೆಸಲಾಗುತ್ತಿದೆ. ಸಾರ್ವಜನಿಕರಿಗೆ ಉಚಿತ ರಕ್ತ ಸಕ್ಕರೆ ಪರೀಕ್ಷೆ, ಆಹಾರ ಪದ್ಧತಿ, ಆರೋಗ್ಯ ಮಾರ್ಗದರ್ಶನ ಮತ್ತು ಜೀವನ ಶೈಲಿ ಬದಲಾವಣೆ ಕುರಿತು ಸಲಹೆ ನೀಡಲಾಗುವುದು ಎಂದು ಅವರು ತಿಳಿಸಿದರು. Rotary Club of Hassan Assistant Governor Rotarian JN Manjunath ಅವರು ಮಾತನಾಡಿ, ಮಧುಮೇಹದ ಬಗ್ಗೆ ಯಾರೂ ಉದಾಸೀನ ಮಾಡಬಾರದು. ಸಮಾಜದಲ್ಲಿ ಆರೋಗ್ಯ ಜಾಗೃತಿಯ ಕೊರತೆಯಿಂದ ಅನೇಕರು ರೋಗದ ತಡ ಹಂತದಲ್ಲಿ ವೈದ್ಯರನ್ನು ಸಂಪರ್ಕಿಸುತ್ತಾರೆ. ಇಂತಹ ಶಿಬಿರಗಳು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಸಹಕಾರಿ. ಮಧುಮೇಹ ಒಂದು ನಿಶ್ಶಬ್ದ ಕೊಲೆಗಾರ. ಸರಿಯಾದ ಜಾಗೃತಿ ಅಭಿಯಾನ ಮತ್ತು ಉಚಿತ ತಪಾಸಣೆ ಕಾರ್ಯಕ್ರಮಗಳ ಮೂಲಕ ಸಮಾಜದ ಆರೋಗ್ಯ ಕಾಪಾಡುವುದು ಪ್ರತಿಯೊಬ್ಬರ ಜವಾಬ್ದಾರಿ ಎಂದರು.
ತಪಾಸಣೆ ಮತ್ತು ಇನ್ನೊಂದು ಥೈರಾಯ್ಡನ್ನು ಸಹ ಉಚಿತವಾಗಿ ಟೆಸ್ಟ್ ಮಾಡಿಸಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ಒಂದೆರಡು ಮಾಹಿತಿನ ಇವರೇ ಡಾಕ್ಟರ್ ಸಮರ್ಥ ಅವರು ಹೇಳ್ತಾರೆ.
ನಮಸ್ಕಾರ ಎಲ್ಲರಿಗೂ.
ನಾನು ಮಂಜುನಾಥ್ ಅಂತ, Rotary assistant, sorry, assistant governor, zone 9, RID 3182, Manjunath JN ಅಂತೇಳಿ. ಇವರು ಡಾಕ್ಟರ್ ಸಮರ್ಥ್ ಸೋಮ್ ಹೇಳಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸಮರ್ಥ್ ಸೋಮನಾಥ್ ಅಂತ. ನಾನೊಬ್ಬ consultant diabetologist and physician, Sahyadri Diabetes Centre practice ಮಾಡ್ತಾ ಇದ್ದೀನಿ. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಈಗ ವರ್ಲ್ಡ್ ಡಯಾಬಿಟೀಸ್ ಡೇ.
ಪತ್ರಿಕಾಗೋಷ್ಠಿಯಲ್ಲಿ Rotary Club of Hassan Rotarian Jeevan ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 News Kannada, Hassan.
You are watching TV 46 News Kannada.